Hi friends, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ. ಗೌರಿ ಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಪ್ರಿನ್ಸಿಪಾಲ್ ಇವಾಗ ಬಹುಮಾನ ವಿತರಣೆ ಕಾರ್ಯಕ್ರಮ. ಶ್ರೀಮತಿ ಗೌರಿ ಅವರು ಮಕ್ಕಳಿಗೆ ಬಹುಮಾನ ಕೊಡಬೇಕಾಗಿ ಇಸ್ಕೊಳ್ತಾ ಇದ್ದೀನಿ ಅಂತ ಹೇಳಿದಾಗ ಸರಿ ಅಂತ ಹೇಳ್ಬಿಟ್ಟು ಗೌರಿ ಸ್ಟೇಜ್ ಮೇಲೆ ಬರ್ತಾಳೆ. ಹಾಗೆ ಥರ್ಡ್ ಪ್ರೈಸ್ ಮಕ್ಕಳಿಗೆ ಶೀಲ್ಡ್ ಹಾಗೂ ಬ- ಪ್ರಶಸ್ತಿ ಪತ್ರ ಕೊಟ್ಟು ಗೌರವಿಸ್ತಾರೆ. ಸೆಕೆಂಡ್ ಪ್ರೈಸ್ ಮಕ್ಕಳಿಗೂ ಅದೇ ತರ ಕೊಡ್ತಾರೆ. ಇದನ್ನ ನೋಡ್ಕೊಂಡು ಶಂಕರ ಮತ್ತೆ ವಿಜಿಗೆ ಆತಂಕ ಆಗ್ತಾ ಇರುತ್ತೆ. ನೋಡ್ಕೊಂಡು ಭುವಿ, ವಿಜಯಮ್ಮ ನಾವ್ ಅಷ್ಟು ಕೆಟ್ಟದಾಗಿ ಮಾಡಿದೀವ, ಹಂಗಾದ್ರೆ ನಮಗೆ ಪ್ರೈಸೇ ಇಲ್ವಾ ಅಂತ ಕೇಳ್ತಾ ಇರ್ತಾಳೆ. ಈ ಕಡೆ ಗುಂಡನು ಕೂಡ ಪಾರ್ವತಿ ಹತ್ರ, ಅಜ್ಜಿ ನಂಗೂ ಪ್ರೈಸ್ ಇಲ್ವಾ ಅಂತ ಕೇಳ್ತಾನೆ. ಏ ಇರೋ ಒಂದ್ ನಿಮಿಷ, ನೀವು ಬಹಳ ಸಂದಾಗೆ ಮಾಡಿದ್ರಿ, ಆದ್ರೆ ಯಾಕೆ ಪ್ರೈಸ್ ಕೊಡ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ಅನೌನ್ಸ್ ಮಾಡೇ ಬಿಡ್ತಾರೆ, ಮೊದಲನೇ ಬಹುಮಾನ ಗುಂಡ ಮತ್ತೆ ಭುವಿ ಪಡ್ಕೊಂಡಿದ್ದಾರೆ ಅಂತ. ಆಗ ಇಬ್ರು ಮಕ್ಕಳು ಸಹ ಕುಣಿದಾಡಕ್ ಶುರು ಮಾಡ್ತಾರೆ. ಆಗ ಶಂಕರ ಓಡ್ ಬಂದು ಎತ್ಕೊಂಡು ಸ್ಟೇಜಿಗೆ ಬರ್ತಾನೆ. ಆಗ ಶಂಕರನೇ ಗುರಾಯಿಸ್ತಾ ಇರ್ತಾಳೆ ಗೌರಿ. ಹಾಗೆ ಗೌರಿ ಗುಂಡನ್ ಕುತ್ತಿಗೆಗೆ ಮತ್ತೆ ಭುವಿ ಕುತ್ತಿಗೆಗೆ ಮೆಡಲ್ನ ಹಾಕ್ಬಿಟ್ಟು ಶೀಲ್ಡ್ ಮತ್ತೆ ಪ್ರಶಸ್ತಿ ಪತ್ರನೂ ಕೊಡ್ತಾಳೆ. ನಂತರ ಒಟ್ಟಾಗಿ ಎಲ್ಲರೂ ಸ್ಟೇಜಿಂದ ಕೆಳಗಡೆ ಇಳಿತಾರೆ. ನಂತರ ಪ್ರಿನ್ಸಿಪಾಲ್ ಪ್ರಶಸ್ತಿ ವಿತರಿಸಿದ ಶ್ರೀಮತಿ ಗೌರಿ ಅವರಿಗೆ ಧನ್ಯವಾದಗಳು ಅಂತ ಹೇಳ್ತಾ ಇರ್ತಾರೆ. ಶ್ರೀಮತಿ ಗೌರಿ ಅವರಿಗೆ ನಮ್ ಕಡೆಯಿಂದ ಒಂದ್ ಚಿಕ್ಕದಾಗಿ ಸನ್ಮಾನ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು ಗಂಗಾ ತುಂಬಾನೇ ಖುಷಿ ಪಡ್ತಾಳೆ. ಆಗ ರುದ್ರ, ಅಪ್ಪಯ್ಯ ಇಷ್ಟು ದಿನ ನಾವು ಕಾಯ್ತಿರೋ ಟೈಮು ಬಂದೇ ಬಿಡ್ತು ಬಾ ಅಪ್ಪಯ್ಯ ಅಂತ ಹೇಳ್ಬಿಟ್ಟು ಮತ್ತೆ ಶಿವರುದ್ರಪ್ಪ ಇಬ್ರು ಸ್ಟೇಜಿಗೆ ಬರ್ತಾರೆ. ಒಂದ್ ಚೇರ್ ಇಟ್ಬಿಟ್ಟು ಅದ್ರ ಮೇಲೆ ಗೌರಿನ ಕೂರಿಸ್ತಾರೆ. ರುದ್ರಪ್ಪನೇ ಗೌರಿಗೆ ಒಂದ್ ಶಾಲ್ ಹೊದಿಸಿ ಬಾಂಬ್ ಫಿಕ್ಸ್ ಮಾಡಿರೋ ಹಾರನ ಗೌರಿ ಕುತ್ತಿಗೆಗೆ ಹಾಕ್ಬಿಡ್ತಾರೆ. ಆ ಕಡೆ ಶಿವರುದ್ರಪ್ಪ ರುದ್ರ ಖುಷಿ ಪಡ್ತಾ ಇದ್ರೆ ಈ ಕಡೆ ಗಂಗನು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಎಲ್ಲರೂ ಚಪ್ಪಾಳೆ ಹೊಡಿತಿರುವಾಗ ಶಂಕರ ಒಂದ್ ನಿಮಿಷ ಕೂಗ್ತಾನೆ. ಹಾಗೆ ಶಂಕರ ಫ್ಲಾಶ್ ಬ್ಯಾಕ್ ಹೋಗ್ತಾನೆ. ಶಿವರುದ್ರಪ್ಪ ರುದ್ರ ಹಾರನ ಇಟ್ಕೊಂಡು ಗೌರಿ ಕುತ್ತಿಗೆಗೆ ಹಾಕಿ ಡಮ್ ಅನ್ನೋದಕ್ಕೆ ಒಂದ್ ನಿಮಿಷ ಟೈಮ್ ಇರುತ್ತೆ. ಆವಾಗ ಇಬ್ರು ಓಡೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇಬ್ರು ನಕ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲೇ ಹಿಂದ್ಗಡೆಯಿಂದ ಕೇಳಿಸ್ಕೊಂತ ಇದ್ದ ಶಂಕರ, ಏನೇ ಆದ್ರೂ ನಿಮ್ ನಿಮ್ ಕಚಡ ಬುದ್ಧಿನ ಬಿಡೋದೇ ಇಲ್ಲ, ಇಬ್ರಿಗೂ ಸರಿಯಾಗಿ ಬುದ್ಧಿ ಕಲಿಸ್ತೀನಿ, ನಿಮ್ ದಾರಿಲೇ ಬಂದು ನಿಮಗೆ ಬುದ್ಧಿ ಕಲಿಸ್ತೀನಿ ಅಂತ ಸ್ಟೈಲ್ ಆಗಿ ಕೈಲಿದ್ದಿದ್ ಕನ್ನಡಕನ ಹಾಕೊಂಡು ಶಂಕರ ನಡೆಯೋದಕ್ಕೆ ಶುರು ಮಾಡ್ತಾನೆ. ಫ್ಲಾಶ್ ಬ್ಯಾಕ್ ಇಂದ ಹೊರಗಡೆ ಬಂದು ಸ್ಟೇಜ್ ಮೇಲೆ ಶಂಕರ ಬರ್ತಾನೆ. ಪ್ರಿನ್ಸಿಪಲ್ ಏನಾಗಬೇಕಿತ್ತು ಸರ್ ಅಂತ ಕೇಳಿದಾಗ, ಹೇಳ್ತೀನಿ ಸರ್ ಹೇಳ್ತೀನಿ. ಶಂಕರ ಸ್ಟೇಜಿಗೆ ಬಂದು ಮೈಕ್ನ ಇಸ್ಕೊಂತಾನೆ. ಸರ್ ಮೈಕು ಅಂತ ಹೇಳ್ತಾ ಇದ್ರೆ ಓಸಿ ಮಾತಾಡೋದಕ್ಕೆ ಬಿಡಿ ಸರ್, ನಾವು ಸ್ಟೂಡೆಂಟ್ಗೆ ಪೇರೆಂಟು, ಟೆರರಿಸ್ಟ್ ಅಲ್ಲ ತಾನೆ. ಮೈಕ್ನ ಎತ್ಕೊಂಡು ಎಲ್ರಿಗೂ ನಮಸ್ಕಾರ, ನೀವೆಲ್ಲ ಅನ್ಕೊಂತಿದ್ದೀರಾ ಈ ಸನ್ಮಾನನ ಯಾಕೆ ನಿಲ್ಸಿದೀನಿ ಅಂತ, ಅದಕ್ಕೊಂದು ಕಾರಣ ಇದೆ. ಕಾರಣನೇ ನಾವು ಡಿ ಸಿ ಮೇಡಮ್ ಅವರು. ಡಿ ಸಿ ಮೇಡಮ್ಗೆ ಈ ಸನ್ಮಾನ ಸಮಾರಂಭ ಅಂದ್ರೆ ಆಗೋದೇ ಇಲ್ಲ. ಈ ರೀತಿ ಎಲ್ಲ ಸನ್ಮಾನ ಮಾಡಿಸ್ಕೊಳ್ಳೋದು ಅಂದ್ರೆ ಅಸಹ್ಯ ಆಗುತ್ತಂತೆ ಅಂತೀರಾ ಮೇಡಮ್ ಅವರೇ ಅಂತ ಶಂಕರ ನಾ ಗೌರಿ ಕಡೆ ಹಿಡಿತಾನೆ. ಆಗ ಬೇರೆ ದಾರಿ ಇಲ್ದೆ ಗೌರಿ ಹಾ ಹಾ ಹೌದೌದು ಅಂತ ಶಂಕರನ್ನೇ ಗುರಾಯಿಸ್ಕೊಂಡು ಹೇಳ್ತಾಳೆ. ಇಸ್ಕೊಂಡ್ರಲ್ಲ, ಒಬ್ರಿಗೆ ಒಂದ್ ವಿಷಯದಲ್ಲಿ ಇಷ್ಟ ಇಲ್ಲ ಅಂದ್ಮೇಲೆ ನಾವು ಅವ್ರನ್ನ ಒತ್ತಾಯ ಮಾಡೋದು ತಪ್ಪಾಗುತ್ತೆ ಅಂತ ಹೇಳಿದಾಗ ಹೌದು ಹೌದು ಅಂತ ಕೆಳಗಡೆ ಇದ್ದ ಮಕ್ಕಳೆಲ್ಲ ಜೋರಾಗಿ ಕಿರಿಸ್ತಾರೆ. ನಾನು ಏನ್ ತೀರ್ಮಾನ ಮಾಡಿದೀನಿ ಅಂದ್ರೆ ಮಕ್ಕಳಿಗೆಲ್ಲ ಪ್ರೈಸ್ನು ದಾನ ಮಾಡಿ ಮಕ್ಕಳಿಗೆ ಉತ್ಸಾಹ ಕೊಟ್ಟಿರೋ ನಮ್ಮ ಎನ್ ಆರ್ I ಗೆ ಸನ್ಮಾನ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಎಲ್ಲರೂ ಒಪ್ಪಿಗೆ ಕೊಟ್ರೆ ನಾನೇ ನನ್ನ ಕೈಯಾರೆ ಇವರಿಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಜರ್ಕೊಳ್ಳಿ ಮೇಡಮ್ ಅಂತ ಹೇಳ್ಬಿಟ್ಟು ಶಂಕರ ಶಿವರುದ್ರಪ್ಪನ ಹತ್ರ ಬಂದು, welcome sir, ನೀವೇ ತುಂಬಾ ದೊಡ್ಡವ್ರ ತರ ಕಾಣ್ತಾ ಇದ್ದೀರಾ, ನಾನೇ ಶುರು ಮಾಡೋಣ ಬನ್ನಿ ಸರ್ ಅಂತ ಶಂಕರ ಹೇಳ್ದಾಗ, ಬೇಡ ಶಂಕರ ಬಾಯ್ ಅಂತ ಶಿವರುದ್ರಪ್ಪ ಹೇಳ್ತಾನೆ. ಹ, ಶಂಕರ ಭಯ ನನ್ನ ಹೆಸರು ಸರ್ ಗೊತ್ತಾಯ್ತು. ಆಗ ರುದ್ರ ಪಟ್ ಅಂತ ಶಂಕರಬಾಯಿ ವರ್ಲ್ಡ್ ಫೇಮಸ್ ಬಿಡ್ತಾನೆ. ಓ ಇರ್ಬೋದು ಇರ್ಬೋದು ಸರ್, ನೀವು ಕೂತ್ಕೊಳ್ಳಿ ಅಂತ ಶಿವರುದ್ರಪ್ಪನ ಬಲವಂತವಾಗಿ ಕೂರ್ಸಿ Rudra flight flight time time ಅಂತ ಹೇಳಿದಾಗ ಅದ್ರ ಪಾಡಿಗೆ ಅದು ಹೋಯ್ತದೆ ಬಿಡಿ ಸರ್, ಯಾಕೆ ಬೇಜಾರ್ ಮಾಡ್ಕೊಂತೀರಾ, ನೀವು ಬೇರೆ ಫ್ಲೈಟ್ ನ ಬುಕ್ ಮಾಡ್ಕೊಳಂತ್ರಿ ಸರ್, ನೀವು ನಮ್ಗೆ ಸ್ಫೂರ್ತಿ, ನಮ್ ನಾಡಿನ ಬಗ್ಗೆ ನಮ್ ದೇಶದ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳನ್ನ ಆಡಿದ್ರಿ ಸರ್, ಮಕ್ಕಳಿಗೆಲ್ಲ ಪ್ರೋತ್ಸಾಹ ತುಂಬಿದೀರಾ, ಮಕ್ಕಳಿಗೆಲ್ಲ ನೀವು ಇನ್ಸ್ಪಿರೇಷನ್ ಸರ್ ಇನ್ಸ್ಪಿರೇಷನ್ ಅಂತ ಹೇಳ್ಬಿಟ್ಟು ಶಿವರುದ್ರಪ್ಪ ಹೇಳಕ್ಕೆ ಅಂತ ನೋಡ್ತಾನೆ. ಬಲವಂತವಾಗಿ ಅವನ ಚೇರಿಗೆ ಅವನಿಗೆ ಕೂರ್ಸ್ಬಿಟ್ಟು ಅವರೇ ಹಾರ ಕೊಡ್ತೀರಾ ಅಂತ ಶಂಕರ ಕೇಳ್ತಾನೆ. ಗೌರಿ ಗುರಾಯಿಸ್ಕೊಂಡು ಶಂಕರನೇ ನೋಡ್ತಾ ಇರ್ತಾಳೆ. ಮೇಡಮ್ ಅವರೇ ಅಂತ ಶಂಕರ ಕೇಳ್ತಾನೆ. ದಾರಿ ಇಲ್ದೆ ಕುತ್ತಿಗೆಗಿರೋ ಹಾರನ ಗೌರಿ ತೆಗೆದು ಶಂಕರನ್ ಕೊಡ್ತಾಳೆ. ಸರ್ ನಿಮ್ಮಂತವ್ರು ನೂರು ವರ್ಷ ಬದುಕಿರ್ಬೇಕು ಸರ್ ಅಂತ ಹೇಳಿ ಹಾರನ ಶಿವರುದ್ರಪ್ಪನ ಕುತ್ತಿಗೆಗೆ ಶಂಕರ ಹಾಕ್ತಾನೆ. ಇದನ್ನೆಲ್ಲ ನೋಡಿ ಗಂಗಂಗೆ ಫುಲ್ ಭಯ ಶುರುವಾಗಿರುತ್ತೆ. ಇದನ್ನೆಲ್ಲ ನೋಡ್ತಾ ಇದ್ದಿದ್ ವಿಜಿಗೆ ಅನುಮಾನ ಶುರುವಾಗುತ್ತೆ, ಶಂಕರ ಅವ್ರು ಯಾಕೆ ಈ ತರ ಮಾಡ್ತಾ ಇದ್ದಾರೆ ಅಂತ. ಏರಿ ಚಪ್ಪಾಳೆ, ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೀರಿ ಶಂಕರ ಹೇಳ್ತಾ ಇದ್ರೆ ಈ ಕಡೆ ಭಯದಲ್ಲಿ ಶಿವರುದ್ರಪ್ಪಂಗೆ ಟೆನ್ಷನ್ ಶುರುವಾಗಿ ಬೆವರ್ತಾ ಇರ್ತಾನೆ. ರುದ್ರ ಹೆಂಗಾರು ಮಾಡಿ ಇದನ್ನ ಏನಾರು ಮಾಡ್ಲಾ, ಇದನ್ನ ಹೆಂಗೆಲ್ಲ ಆಫ್ ಮಾಡೋದು ಕೇಳ್ತಾನೆ ಶಿವರುದ್ರಪ್ಪ. ಅಪ್ಪಯ್ಯ ನಂಗೆ ಅದನ್ನ ಆಫ್ ಮಾಡಕ್ ಗೊತ್ತಿಲ್ಲ ಕಣಪ್ಪಯ್ಯ ರುದ್ರ ಹೇಳ್ತಿರುವಾಗ ಅಲ್ಲಿಗೆ ಮೈಕ್ ತಗೊಂಬಂದ್ ಹಿಡ್ದು ಏನ್ ಮಾಡೋದು ಅಂದ್ರೆ ಏನ್ ಮಾಡೋದು ಸರ್ ಅಂತ ಶಂಕರ ಕೇಳ್ತಾನೆ. ಫ್ಲೈಟ್ ಫ್ಲೈಟ್ ಗಯಾ ರುದ್ರ ಹೇಳ್ತಾನೆ. ಕೇಳಿ ಅಂದ್ರೆ ಹೋಯ್ತು ಹೋಯ್ತು ಆದ್ರೆ ಇನ್ನೂ ಹೊಸಿ ಹೊತ್ತು ನಮ್ ಜೊತೆ ಇರ್ತೀರಾ ಅಂತ ಶಂಕರ ಹೇಳ್ತಾನೆ. ಎಲ್ರಿಗೂ ಧನ್ಯವಾದ ಶುಕ್ರಿಯಾ ಅಂತ ಹೇಳ್ಬಿಟ್ಟು ಶಿವರುದ್ರಪ್ಪ ಮತ್ತೆ ರುದ್ರ ಅಲ್ಲಿಂದ ಓಡೋದಕ್ ಶುರು ಮಾಡ್ತಾರೆ. ಶೇಖ್ ಸರ್ ಶೇಖ್ ಸರ್ ಅಂತ ಶಂಕರ ಕರಿತಾ ಇರ್ತಾನೆ. ಡ್ರೆಸ್ಸನ್ನೆಲ್ಲ ಎತ್ತಿ ಹಿಡ್ಕೊಂಡು ಓಡ್ತಾ ಇರ್ತಾರೆ. ಸರ್ ಟೋಪಿ ಹುಷಾರು ಉದ್ರಂಗೈತೆ ಅಂತ ಶಂಕರ ಈ ಕಡೆ ಹೇಳ್ತಾ ಇರ್ತಾನೆ. ಇದನ್ನೆಲ್ಲ ನೋಡಿ ಗೌರಿಗೆ ತುಂಬಾನೇ ಶಾಕ್ ಆಗುತ್ತೆ, ಇದು ಏನ್ ನಡೀತಾ ಇದೆ ಇಲ್ಲಿ ಅಂತ. ಇಲ್ಲಿಗೆ ಈ ಕಾರ್ಯಕ್ರಮ ಮುಕ್ತಾಯವಾಗಿದೆ. ಇಲ್ಲಿಗೆ ಬಂದಿರತಕ್ಕಂತ ಎಲ್ಲರಿಗೂ ಧನ್ಯವಾದ ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ಶಿವರುದ್ರಪ್ಪ ಮತ್ತೆ ರುದ್ರ ಆಗಿ ಓಡ್ ಬರ್ತಾ ಇರ್ತಾರೆ. ರುದ್ರ ಅಂತೂ ಡ್ರೆಸ್ ಅನ್ನ ಎತ್ತಿಟ್ಕೊಂಡು ಇದ್ರೆ, ಅಪ್ಪಯ್ಯ ಹುಷಾರು ಹುಷಾರು, ಇಲ್ಲ ಅಂದ್ರೆ ಆ ಬಾಂಬ್ಗೆ ಡಮ್ ಅನ್ನತ್ತೆ ರುದ್ರ ಹೇಳ್ದಾಗ, ಏ ರುದ್ರ ಹೆಂಗಾರು ಮಾಡಿದನ್ ತೆಗಿಲ್ಲ ಹೇಳ್ಬಿಟ್ಟು ಶಿವರುದ್ರಪ್ಪ ಅಳ್ತಿರ್ತಾನೆ. ತಡಿ ಅಪ್ಪಯ್ಯ ಅಂತ ಹೇಳಿ ಶಿವರುದ್ರಪ್ಪನ ತಲೆ ಮೇಲಿರೋ ಟೋಪಿನ ತೆಗೆದ್ಬಿಟ್ಟು, ನಿಧಾನ್ಗಿ ತೆಗಿ ಅಪ್ಪಯ್ಯ ಆರನ ಇಲ್ಲ ಡಮ್ಗಿ ಅಂದ್ಬಿಡ್ತೈತೆ ಅಂತ ರುದ್ರ ಹೇಳ್ತಾನೆ. ಆನಕ್ಕೆ ಶಿವರುದ್ರಪ್ಪ ಕುತ್ತಿಗೆಯಲ್ಲಿರೋ ಆರನ ಕುತ್ತಿಗೆಯಿಂದ ತೆಗೆದು ಹಿಡ್ಕೊಂತಾನೆ. ಯಾ ನೀನ್ ಇಲ್ಲಿಗೆ ಹಾಕಿ ಬಿಟ್ರೆ ಎಲ್ಲರಿಗೂ ಗೊತ್ತಾಗ್ಬಿಡ್ತೈತೆ, ನೀನು ಅವರಿಗೆ ಡಮ್ ಅನ್ಸಕ್ಕೆ ಬಾಂಬುಗಿ ತಗೊಂಬಂದಿದ್ಯಾ ಅಂತ. ಇಲ್ಲಿ ನೋಡು ನೀರು ಹರಿತಾ ಇದೆಯಲ್ಲ, ಅಲ್ಲಿಗೆ ತಗೊಂಡೋಗಿ ಢಮ್ ಅಂತ ಹಾಕಿ ಬಿಡು ಅಂತ ಹೇಳಿ ಶಿವರುದ್ರಪ್ಪ ನೀರತ್ರ ತಗೊಂಡೋಗಿ ತೆಗೆದು ಬಿಸಾಕ್ತಾನೆ. ಬಾಂಬು ನೀರಲ್ಲೇ ಬ್ಲಾಸ್ಟ್ ಆಗುತ್ತೆ. ರುದ್ರ ನಕ್ಬಿಟ್ಟು, ಅಪ್ಪಯ್ಯ ಸರಿಯಾದ ಟೈಮಿಗೆ ನೀನು ಎಸಿಲಿಲ್ಲ ಅಂದ್ರೆ ನಾನು ನೀನು ಇಬ್ರು ಢಮ್ ಅಂದ್ಬಿಡ್ತಿದ್ವಿ ಜೋರಾಗಿ ನಗ್ತಾ ಇರ್ತಾನೆ. ಬಿಟ್ಟ ಅಂದ್ರೆ ಎಲ್ಲ ಮುಗ್ದೋದ್ಮೇಲೆ ಇನ್ಯಾಕ್ಲಾ ಭಾಷೆ ಅಂತ ಶಿವರುದ್ರಪ್ಪ ಹೇಳ್ತಾನೆ. ಅಪ್ಪಯ್ಯ ಪರಕಾಯ ಪ್ರವೇಶ ಮಾಡ್ಬಿಟ್ಟಿದ್ದೆ, ಜೀವ ಉಳಿತು, ಎಲ್ಲ ತೆಗೆದು ಬಿಟ್ಬಿಡೋಣ ಹೇಳಿ ಶಿವರುದ್ರಪ್ಪ ಗಡ್ಡ ಮೀಸೆ ಅಂಟಿಸ್ಕೊಂಡಿದ್ದನ್ನೆಲ್ಲ ಈ ತರ ಎಲ್ಲ ಕಂಡ್ಲಾ, ನಾವು ಗೌರಿಗೆ ಬಾಂಬಿಡೋಣ ಅಂತ ಹೋದ್ರೆ ಆ ಕಳ್ಳನ್ ಮಗ ಶಂಕರ ನಮ್ಗೆ ಬಾಂಬ್ ಇಟ್ಬಿಟ್ನಲ್ಲ. ಶಿವರುದ್ರಪ್ಪ ಹೇಳ್ದಾಗ, ಅಪ್ಪಯ್ಯ ನೀನು ಇನ್ನು ಇಲ್ಲೇ ನಿಂತ್ಕೊಂಡ್ ಮಾತಾಡ್ತಾ ಇದ್ರೆ ಗೌರಿ ಬಂದ್ಬಿಟ್ಟು ನಮ್ಮಿಬ್ರನ್ನ ಜೈಲಿಗೆ ಕಳಿಸ್ಬಿಡ್ತಾಳೆ, ಇಡೀ ಬೇಗ ಹೊಂಟೋಗೋಣ ಅಂತ ಇಬ್ರು ಅಲ್ಲಿಂದ ಹೋಗ್ತಾರೆ. ಎಲ್ರು ಮನೆಗ್ ಬಂದಾಗ ಎಲ್ಲ ಗುಂಡ ಗುಂಡ ಅಂತ ಹೇಳಿ ಗುಂಡನ್ನ ಮುದ್ ಮಾಡಕ್ ಶುರು ಮಾಡ್ತಾರೆ. ಆಗ ಗುಂಡ, ಅಯ್ಯೋ ಇದ್ ನನ್ ಗೆದ್ದಿದ್ದಿರೋದಕ್ಕೆ ಕೊಟ್ಟಿರೋ ಕಪ್ಪ, ಇದನ್ ಕೂಡ ಬದ್ಲಿ ಒಂದ್ ಮೊಟ್ಟೆ ಕೊಟ್ಟಿದ್ರೆ ಎಷ್ಟು ಸಂದಾಗಿರ್ತಿತ್ತು. ಮೊಟ್ಟೆ ಆಸೆ ಪಡ್ತಾ ಇರ್ತಾನೆ. ಏ, ನೀನೇನ್ಲ ಪ್ರೈಸ್ ಬಂದಿರೋದನ್ನ ನೋಡಿ ಖುಷಿ ಪಡೋದ್ ಬಿಟ್ಟು ಸಿಕ್ಕಿಲ್ಲ ಅಂತ ಬೇಜಾರ್ ಮಾಡ್ಕೊಂತಿದ್ಯಲ್ಲ ಅಂದ. ಮಗುಗೆ ದೃಷ್ಟಿಯಾಗಿದೆ, ದೃಷ್ಟಿ ತೆಗಿ ಅಂತ ಪಾರ್ವತಿಗೆ ಹೇಳಿದಾಗ ಸರಿ ಅತ್ತೆ ಅಂತ ಹೇಳಿ ಸುನಂದ ಅಂಚೆಕಡ್ಡಿಯಲ್ಲಿ ದೃಷ್ಟಿ ತೆಗಿತಾಳೆ. ಸರಿ ನೀನ್ ಆಡ್ಕೋಗು ಅಂದಾಗ ಗುಂಡ ಅಲ್ಲಿಂದ ಹೊರಟೋಗ್ತಾನೆ. ಹೂವ ಎಲ್ಲಿ ಕಾಣಿಸ್ತಾನೆ ಇಲ್ವಲ್ಲ, ಏನೋ ಹೂವು ಅಂತಿದ್ಲು ಅಂತ ಶಂಕರ ಕೇಳಿದಾಗ ನಾನ್ ನೋಡ್ತೀನಿ ಅಂತ ಹೇಳಿ ಗಂಗಾ ಹೋಗ್ತಿರುವಾಗ, ಗಂಗಾ ಇರು ಗಂಗಾ ನಾನೇ ಹೋಗ್ತೀನಿ ಅಂತ ಪಾರ್ವತಿ ಹೇಳ್ತಾಳೆ. ನಾನೇ ನೋಡ್ತೀನಿ ಅತ್ತೆ ಹೂನ ಅಂತ ಗಂಗಾ ಹೇಳ್ದಾಗ, ಅಯ್ಯೋ ಇವ್ನು ಯೋಗಕ್ಷೇಮ ವಿಚಾರಿಸೋದು ನನಗೇನ್ ಕಷ್ಟ ಆಯ್ತದೆ, ಇರು ಒಂದ್ ನಿಮಿಷ ನಾನೇ ಹೋಗಿ ವಿಚಾರಿಸ್ತೀನಿ ಅಂತ ಪಾರ್ವತಿ ಗ- ಭೈರಾದೇವಿ ಹತ್ರ ಬರ್ತಾಳೆ. ಈ ಕಡೆ ಶಂಕರನ್ ಫೋನು ರಿಂಗ್ ಆಗುತ್ತೆ. ಹಲೋ ಹೇಳಿ ಸರ್ ಅಂತ ಹೇಳಿದಾಗ ಗಂಗನ ಮದ್ವೆ ಆಗೋ ಹುಡುಗನ್ ತಂದೆ ಫೋನ್ ಮಾಡಿರ್ತಾರೆ. ಅದು ನಮ್ಮ ಹುಡುಗ ಗಂಗಂಗೆ ಪದೇ ಪದೇ ಫೋನ್ ಮಾಡ್ತಾ ಇದ್ರು, ನಿಮ್ ಗಂಗಾ ಫೋನ್ ರಿಸೀವ್ ಮಾಡ್ತಿಲ್ವಂತೆ, ಏ ಏನಾಯ್ತು ಅಂತ ಕೇಳೋಣ ಅಂತ ಫೋನ್ ಮಾಡ್ದೆ ಅಂದಾಗ, ಆಗಿಲ್ಲ ಇಲ್ಲೇ ಇದ್ದಾಳೆ ರೀ ಒಂದ್ ನಿಮಿಷ ಗಂಗಂಗ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಗಂಗಾ ಈ ಕಡೆಯವರು ಅಂತ ಶಂಕರ ಹೇಳ್ತಾನೆ. ನಾನು ಫೋನನ್ನ ಸೈಲೆಂಟಿಗೆ ಹಾಕಿದ್ದೆ, ನೋಡಿಲ್ಲ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ ಅಂತ ಹೇಳಿ ಗಂಗಾ ಹೇಳ್ದಾಗ ಸರಿ ಅಂತ ಹೇಳ್ಬಿಟ್ಟು, ಏ ನಮ್ ಗಂಗಾನೇ ಫೋನ್ ಮಾಡ್ತಾಳೆ ಅಂತ ಹೇಳ್ದಾಗ ಸರಿ ಹಾಗಾದ್ರೆ ಅಂತ ಫೋನ್ ಕಟ್ ಮಾಡ್ತಾರೆ. ಶಂಕರ ಅಲ್ಲಿಂದ ಹೊರಟೋಗ್ತಾನೆ. ಥೂ ಇವಂದ್ ಬೇರೆ ಕಾಟ, ಗೊಣಗೋದಕ್ ಶುರು ಮಾಡ್ತಾಳೆ ಗಂಗಾ. ಈ ಕಡೆ ಗೌರಿ ಮಗುನ ಮನೆಯಿಂದ ಹೊರಗಡೆ ನಿಲ್ಲಿಸ್ಬಿಟ್ಟು ಕೋಪದಿಂದ ಭುವಿನೇ ನೋಡ್ತಾ ಇರ್ತಾಳೆ ಗೌರಿ. ಭುವಿನೂ ಕೂಡ ನಾನೇನ್ ಕಮ್ಮಿ ಇಲ್ಲ ಅನ್ನೋ ರೀತಿ ಸುಮ್ನೆ ಗುರಾಯಿಸ್ಕೊಂಡು ಸೊಂಟದ ಮೇಲೆ ಕೈ ಹಿಡ್ಕೊಂಡು ನೋಡ್ತಾ ಇರ್ತಾಳೆ ಭುವಿ. ಅಲ್ಲಿಗೆ ವಿಜಿ ಬಂದ್ಬಿಟ್ಟು, ಇದೇನ್ ಗೌರಿ ಮಗುನ ಹೊರಗಡೆ ನಿಲ್ಸಿದ್ಯಾ, ಐಸ್ ಗೆದ್ದಿಲ್ಲಲ್ಲ ಅದಕ್ಕೆ ದೃಷ್ಟಿ ತೆಗಿಬೇಕು ಅಂತನ? ಅಲ್ಲ ಅಕ್ಕ, ಅವಳ ಮುಖಕ್ಕೆ ಮಂಗಳಾರತಿ ಮಾಡ್ಬೇಕು ಅಂತ. ಏ ಅಕ್ಕ ನೋಡಕ್ಕೆ ಚೋಟುದ್ದ ಇದ್ದಾಳೆ, ಅದ್ರಲ್ಲಿ ಫಂಕ್ಷನ್ ಅಲ್ಲಿ ಶಂಕರನ್ ಜೊತೆ ಯಾಕೆ ಸೇರ್ದೆ ಅಂತ ಕೇಳಿದಾಗ, ನೀನಿಲ್ಲಿ ಡಿ ಸಿ ನಾನಿಲ್ಲಿ ಮಗು, ಇವಳನ್ನೆಲ್ಲ ಇಲ್ಲೆಲ್ಲ ಕಂಟ್ರೋಲ್ ಮಾಡೋದಕ್ ಬರ್ಬೇಡ ಅಂತ ನನಗೆ ಎಲ್ರ ಮುಂದೆ ಅವಮಾನ ಮಾಡ್ತಾಳೆ, ಇರ್ಬೇಡ ಇವಳಿಗೆ, ಎಲ್ಲಿ ಹೋಗುತ್ತೆ ಆ ಶಂಕರನ್ ಹೇಳಕ್ ಬಂದಾಗ ಗೌರಿ ಅಂತ ವಿಜಿ ಕೂಗ್ಬಿಡ್ತಾಳೆ. ಏನೇ ಇವಾಗ ಸಾರಿ ಕೇಳ್ತೀಯಾ ಇಲ್ಲ ಅಂತ ಗೌರಿ ಕೇಳಿದಾಗ, ಕೇಳಲ್ಲ, ನಾನ್ ತಪ್ಪೇ ಮಾಡಿಲ್ಲ ಅಂದ್ಮೇಲೆ ನಾನು ಯಾಕೆ ಸಾರಿ ಕೇಳ್ಬೇಕು ಅಂತ ಭುವಿ ಹಠ ಮಾಡ್ತಾಳೆ. ಈಗ ಹೇಳಿದ್ರೆ ಕೇಳಲ್ಲ, ಜಾಣ್ರಿಗೆ ಮಾತಿನ ಪೆಟ್ಟು, ದಡ್ರಿಗೆ ದೊಣ್ಣೆ ಪೆಟ್ಟು, ಕೈ ಎತ್ಕೊಂಡೇ ಬರ್ತಾಳೆ ಗೌರಿ. ಗೌರಿನ ತಡೆದು ನನ್ ಮಗು ಹತ್ರ ಮಾತಾಡ್ತೀನಿ, ನೀನ್ ಹೋಗಿಲ್ಲಿಂದ ಅಂತ ಹೇಳಿ ಗೌರಿನ ಬಲವಂತದಿಂದ ವಿಜಿ ಅಲ್ಲಿಂದ ಕಳಿಸ್ಕೊಡ್ತಾಳೆ. ಅಮ್ಮನ್ ಜೊತೆ ಈ ರೀತಿ ಎಲ್ಲ ಮಾತಾಡ್ತಾರ ಭುವಿ ಪುಟ್ಟ ಅಂತ ವಿಜಿ ಕೇಳಿದಾಗ, ಅಮ್ಮ ಮಾತಾಡೋದು ಸರಿನಾ ಹಾಗಾದ್ರೆ, ಅದ್ ಬಿಡು, ಡೆವಿಲ್ನ ಮಾತಾಡ್ಸ್ತಾ ಅವ್ರ ನೋಡ್ ಖುಷಿ ಆಯ್ತಾ ನಿನಗೆ ಕೇಳಿದಾಗ, ಕೇಳ್ತೀಯಲ್ಲ ವಿಜಿ ಖುಷಿ ಆಯ್ತು, ಹಾಗೆ ನಿನ್ ಫ್ರೆಂಡಿಗೆ ಹೇಳ್ಬಿಡಿ ಪವರ್ ಏನಿದ್ರು ಆಫೀಸಲ್ಲಿ ತೋರ್ಸೋದಕ್ಕೆ, ಏನಾದ್ರೂ ತೋರ್ಸಿದ್ರೆ ನಾನ್ ಸ್ಕೂಲ್ ಹುಡುಗರ್ನೆಲ್ಲ ಕರ್ಕೊಂಡ್ ಬಂದ್ಬಿಡ್ತೀನಿ, ಸ್ಟ್ರೈಕ್ ಮಾಡ್ತೀನಿ ಸ್ಟ್ರೈಕು ಅಂತ ಹೇಳಿ ಮಗು ಅಲ್ಲಿಂದ ಒಳಗಡೆ ಓಡೋಗುತ್ತೆ. ಈ ಕಡೆ ಭುವಿ ಮಾತನ್ನ ಕೇಳಿಸ್ಕೊಂಡು ವಿಜಿ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡಿರ್ತಾಳೆ. ಈ ಕಡೆ ಭೈರಾದೇವಿ ಕತ್ಲೆ ರೂಮಲ್ಲಿ ತಲೆ ಮೇಲೆ ಕೈ ಇಟ್ಕೊಂಡು ಕೂತಿರ್ತಾಳೆ. ಈ ಕಡೆ ಪಾರ್ವತಿ ಬಂದು ಲೈಟ್ ಹಾಕಿ, ಅಕ್ಕ ನಂಗೆ ಗೊತ್ತು ಅಕ್ಕ ನೀನ್ ಶಾನೆ ಬೇಜಾರ್ ಮಾಡ್ಕೊಂಡಿದ್ಯಾ ಅಂತ, ನಾನೇ ನಿನ್ನನ್ನ ಇವಾಗಿಂದ ನೋಡ್ತೀವ್ನಾ, ಮುಂಚೆಯಿಂದಲೂ ನೋಡ್ತೀವ್ನಿ, ಗಂಡ ಮತ್ತೆ ನಿನ್ ಗಂಡ ಒಟ್ಟಿಗೆ ಪಿರುತಿಯಿಂದ ಮಾತಾಡಿದ್ರು ನಿನಗೆ ಆಗ್ತಾ ಇರ್ಲಿಲ್ಲ, ಹೇಳಿದ್ದೆ ಆಟ, ನಿನ್ ಮನ್ಸಲ್ಲಿ ಏನ್ ಅನ್ಕೊಂತೀಯೋ ಅದೇ ಆಗ್ಬೇಕು. ಶಂಕರನ ವಿಷಯದಲ್ಲಿ ನೀನ್ ಈ ತರ ಮಾಡ್ತಾ ಇರೋದು ನನ್ಗೆ ಯಾಕೋ ಸರಿ ಕಾಣಿಸ್ತಿಲ್ಲ ಅಕ್ಕ. ಹ್ಮ್ ಶಂಕರ ನನಗೂ ಮಗ ಅಂತ ಹೇಳಿ ನೀನ್ ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವಿಬ್ರು ಖುಷಿಯಾಗಿರ್ಬೋದು. ಈಕೆ ಯಾಕೆ ಈ ತರ ತಲೆ ಕೆಡ್ಸ್ಕೊಂಡಿದ್ಯಾ, ಎಲ್ಲ ಸರಿ ಹೋಗತ್ ಬಿಡು. ಭೈರಾದೇವಿ ಹತ್ರ ಬಂದು ಕೂತ್ಕೊಂಡು ಭೈರಾದೇವಿ ಹೆಗ್ಲ ಮೇಲೆ ಕೈ ಹಾಕ್ತಾರೆ. ಭೈರಾದೇವಿ ನಿಧಾನಕ್ಕೆ ತಲೆ ಎತ್ತಿ ಪಾರ್ವತಿ ಕಡೆನೇ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.